ಈಗ ನನ್ಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಅವಕಾಶ, ಮಾತಾಡಿದ್ರಲ್ಲ ತಾವೆಲ್ಲ.
ಎಲ್ಲಾರ್ದು ಅಡ್ಜಸ್ಟ್ಮೆಂಟ್ ರಾಜಕಾರಣ ಗೊತ್ತಾಗಲಿ ಒಮ್ಮೆ.
ಬೆಲ್ಲದ್ ಒಂದ್ ಸೆಕೆಂಡ್. ಆಯ್ತು ಯತ್ನಾಳ್ ಅವ್ರೆ, ಯತ್ನಾಳ್ ಅವ್ರೆ,
ಯಾರ್ಯಾರು ಕೂಡಿ ಎಷ್ಟು ಲೂಟಿ ಮಾಡ್ಯಾರ, ಬಿಜೆಪಿ, ಕಾಂಗ್ರೆಸ್, ಜೆಡಿ, ಯಾರ್ಯಾರು ಅಡ್ಜಸ್ಟ್ಮೆಂಟ್ ಎಟ್ಟೈತಿ ನಮ್ಗ ಆ ಅಳತೆ ಮಾಪಬೇಕಾಗಿತ್ತು. ರಾಜ್ಯದ ಜನತೆಗೆ ನಾವು ತೋರಿಸ್ಬೇಕಾಗಿತ್ತು.
ಆಯ್ತು ಈಗ
ಇವರೆಲ್ಲ ಅಡ್ಜಸ್ಟ್ಮೆಂಟ್ ಅದಾರ, ಮುಂದಿನ ಸಲ ಇವರೆಲ್ಲ ಮನಿ ಕಳ್ಸ್ರಿ, ಪ್ರಾಮಾಣಿಕರಿದ್ದವ್ರು ಮುಂದೆ ತಗೊಂಡ್
ಆಯ್ತು ಒಂದ್ ಸೆಕೆಂಡ್, ಒಂದ್ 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 ಸೆಕೆಂಡ್ ಮಂತ್ರಿ ಅವ್ರು ಒಂದ್ ಸೆಕೆಂಡ್.
ಮಾನ್ಯ ಸಭಾಧ್ಯಕ್ಷ, ಅಲ್ಲ ಅಲ್ಲ ಸಭಾಧ್ಯಕ್ಷ, ನಾನು ವಿಚಾರ ಅಲ್ಲ ಸಭಾಧ್ಯಕ್ಷ, ವಿಚಾರಕ್ಕೆ ಹೋಗಲ್ಲ ಸಭಾಧ್ಯಕ್ಷ.
ಅಲ್ಲ ಬೇಡ ಮಂತ್ರಿ ಅವ್ರು ಕೂತ್ಕೊಳ್ಳಿ ಒಂದ್ ಸೆಕೆಂಡ್. ಬೇಡ ಬೇಡ ನನ್ಗೆ
ವಿರೋಧ ಪಕ್ಷದವರು ಎಕರೆ ಗಟ್ಟಲೆ ತಗೊಂಡವರು ಸುಳ್ಳು ಅಡ್ರೆಸ್ ಕೊಟ್ಬಿಟ್ಟು ಸುಳ್ಳು ಅಡ್ರೆಸ್ ಕೊಟ್ಬಿಟ್ಟು ಮೂಡ
ಹೊರ ಬರ್ಬೇಕು, ಹೊರ ಬರ್ಬೇಕು.
ನಮ್ಮ
ನಾವೇ
ಅವಕಾಶ ಕೊಡಿ, ಅವಕಾಶ ಕೊಡಿ.
ನಾವೇನ್ ಅಡ್ಡ ಬರ್ತಿಲ್ಲ, ತಡೀತಾ ಇಲ್ಲ.
ಆಯ್ತು.
ನೀವ್ ಹೇಳಿದ್ರೆ ಕೇಳಲ್ಲ ರೀ, ನೀವ್ ಹೇಳಿದ್ರೆ ಕೇಳಲ್ಲ.
ಪಾಪ ಅವ್ರು ಹೊರಗ್ ತರಕ್ಕೆ ಅವಕಾಶ ಮಾಡ್ಕೊಡ್ತಾ ಇದೀವಿ, ಅವ್ರು ಹೊರಗ್ ತರಕ್ಕೆ ಅವಕಾಶ ಮಾಡ್ಕೊಡ್ತಾ ಇದೀವಿ, ಹೊರಗ್ ತರಬೇಕು.
ಏ ಸ್ವಾಮಿ, ಏ ನೀವ್ ಪೀಠ ಕೊಡ್ಲಿ ಅವಕಾಶ.
ಅಧ್ಯಕ್ಷರೇ,
ನಿಮ್ ತರ ದಬ್ಬಾಳಿಕೆ ಮಾಡಲ್ಲ,
ನೋಡಿ, ಪಾಪ ತಡೆದಿಡ್ಕೊಂಡಿದ್ದಾರೆ, ಹೊರಗ್ ಬರ್ಬೇಕು, ಹೊರಗ್ ಬರ್ಲಿ.
ಸರ್, ನಿಮ್ ತರ ನಾನ್ ದಬ್ಬಾಳಿಕೆ ಮಾಡಲ್ಲ. ಪೀಠ ಅವಕಾಶ ಕೊಡ್ಲಿ ಸರ್.
ಅಧ್ಯಕ್ಷರೇ, ಏನ್ ಆ ಮಂತ್ರಿ
ಮೆಚ್ಚುತ್ತೀವಿ, ನಿಮ್ಮನ್ನ ಮೆಚ್ಚುತ್ತೀವಿ, ನಿಮ್ಮನ್ನ
ಮಾನ್ಯ ಏ ಅಶ್ವಥ್
ವೆಂಕಟೇಶ್ ಅವರೇ,
ಮೆಚ್ಚುತ್ತೀವಿ.
ಅಶ್ವತ್ಥನಾರಾಯಣ, ಒಂದ್ ನಿಮಿಷ ಇರು, ಒಂದ್ ನಿಮಿಷ
ಬಹಳ ಸಂತೋಷ,
ಮಾನವ ಸಂಸ್ಕೃತಿ ಸಚಿವರೇ,
ಕೇಳಿಸ್ಕೊ. ಮಾನ್ಯ ಯತ್ನಾಳ್ ಸಾಹೇಬ್ರದ್ದು ಏನೈತೆ?
ಬಹಳ ಸಂತೋಷ.
ಮಂತ್ರಿ ಅವರು ಕೂತ್ಕೊಳ್ಳಿ.
ಇಲ್ಲ ಇಲ್ಲ, ನೀವು ಅವ್ರಿಗೆ ನೀವು ಕೊಡೋ ಅಲ್ಲ,
ಏನು
ಏನ್ ಗೌರವ ಸಭಾಧ್ಯಕ್ಷರೇ?
ನೀವು ಹೇಳಿದ್ಮೇಲೆ ಕೊಡ್ತೀನಿ ಸಭಾಧ್ಯಕ್ಷ.
ಆಯ್ತು, ನಾ ಮಾತಾಡ್ತೇನೆ ಈಗ.
ನಿಮ್ಮ ಮಾತ್ ಮೀರಿ ಹೋಗಲ್ಲ ಸರ್, ನಿಮ್ಮ ಮಾತ್ ಮೀರಿ
ನಾನು ಒಂದು
ಬೇಡ ಇಲ್ಲಿ.
ಹೋಗಲ್ಲ. ನೀವು ಪರ್ಮಿಷನ್ ಕೊಟ್ಮೇಲೆನೆ ಹೋಗ್ತೀನಿ, ನೀವು ಪರ್ಮಿಷನ್ ಕೊಟ್ಮೇಲೆನೆ ಹೋಗ್ತೀನಿ.
ನಾನ್ ಮಾತಾಡ್ತೇನೆ ಈಗ, ನಾನೀಗ ಮಾತಾಡ್ತೇನೆ.
ಇವ್ರ ಜಾತಕ ಏನು ಅಂತ ಗೊತ್ತಾಗ್ತದೆ ಅವಾಗ.
ಮಾನ್ಯ ಅಧ್ಯಕ್ಷ, ಈ ಗೊಂದ ಗೊಂದಲದ ಗೊಂದ ಗೊಂದಲದ ಹೆಸರಿನಲ್ಲಿ
ಒಳ್ಳೇದು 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 ಒಳ್ಳೇದು, ಒಳ್ಳೆ ಬೆಳವಣಿಗೆ ಎಲ್ಲ ಜಾತಕನೂ ಇದೆ. ಬಿಡ್ಬೇಕು. ಅದಕ್ಕೆ ಒತ್ತಾಯ ಮಾಡ್ತಾ ಇದೀವಿ, ನಿಮ್ ಪರವಾಗಿ ನಾವು ಸೇರ್ಸಿ ಒತ್ತಾಯ ಮಾಡ್ತಾ ಇದೀವಿ.
ರೇ ರವಿ, ಇಬ್ರು ಕೂಡ ರವಿಶಂಕರ್ ರವಿ ಇಬ್ರು ಕೂಡ ಕೂತ್ಕೊಳ್ಳಿ. ಅಲ್ಲ, ಎಲ್ಲ ಜಾತಿ ಗೊತ್ತಾಯ್ತು
ಅಧ್ಯಕ್ಷರೇ
ಟೈಮ್ ಕೊಟ್ಟಿದ್ರೆ
ಯತ್ನಾಳ್.
ಅಧ್ಯಕ್ಷರೇ
ಆಯ್ತಾ, ಮಾತಾಡ್ತೇನೆ.
ಇತ್ತು ನಮ್ಮನ್ನ ಕನ್ವಿನ್ಸ್ ಮಾಡ್ಬಿಡ್ತಾ ಇದ್ದೆ ಇಷ್ಟೊತ್ತಿಗೆ.
ಅಧ್ಯಕ್ಷರೇ, ನೀವು ನನಗೆ ಪರವಾನಗಿ ಕೊಟ್ಟಿದ್ದೀರಿ. ಗೊಂದ ಗೊಂದಲದ ಹೆಸರಿನಲ್ಲಿ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಸುರೇಶ್, ಗೊಂದಲದ ಹೆಸರಿನಲ್ಲಿ ಯಾವುದೇ ವಿಷಯವನ್ನ ಎನ್ಕ್ವೈರಿ ಕಮಿಷನ್ ಅನ್ನ ನೇಮಣಿಕೆ ಮಾಡಿದ ಮೇಲೆ ಅದರ ಮೇಲೆ
ಅಧ್ಯಕ್ಷರೇ, ರಾಜ್ಯದ ವಿದ್ಯೆ ಕೂತ್ಕೊ ರವಿ, ಯಾಕೆ ಸುಮ್ನೆ ನಿಲ್ತೀರಿ? ಮಾತಾಡ್ತಾರೆ.
karnatakaದಲ್ಲಿ ಯಾವ
ಪರಿಣಾಮ ಬೀರುವಂತ
ಆಯ್ತು, ನಾನು ಸ್ವಲ್ಪ ಮಾತಾಡ್ತೇನೆ,
ನ್ಯಾಯ ಸಿಕ್ಕಿದೆ.
ಯಾವುದೇ ರೀತಿಯಾಗಿರ್ತಕ್ಕಂಥ ಚರ್ಚೆ ಅಥವಾ ಯಾವುದೇ ಹೇಳಿಕೆಗಳು ಈ ಸದನದ ನಡವಳಿಕೆಗಳಲ್ಲಿ ಬರ್ತಕ್ಕಂಥಲ್ಲ.
ಪಾಟೀಲ್ರೆ.
ಸದನಕ್ಕಿಂತ ದೊಡ್ಡದಾ ನಿಮ್ ಕಮಿಷನ್?
ಅದ ನಾ ಮಾತಾಡ್ತೇನೆ ಈಗ.
ನಾನು ತಮ್ಮಲ್ಲಿ ಅರಿಕೆ ಮಾಡ್ತೀನಿ. ಒಂದು ಅದಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು ಏನಾದ್ರು ತೆಗೆದುಹಾಕಿ ಈ ಚರ್ಚೆಯನ್ನ ತಕ್ಷಣ ನಿಲ್ಲಿಸಬೇಕು ಅಂತ ನಾನು ಕೇಳ್ತೀನಿ.
ಈಗ ತಾವು ಹೇಳಿದ್ದೀರಿ, ತಾವು ಹೇಳಿ, ನಾನು ನಾನು ಆಯ್ತು ಅಮ್ಮ, ಆಯ್ತು. ಈಗ ಒಂದ್ ಸೆಕೆಂಡ್,
ಟೈಮ್ ಒಳಗಡೆ ಮುಗಿಸ್ತೀನಿ, ಜಾಸ್ತಿ ಸಮಯನೂ ತಗೊಳಲ್ಲ.
ನಾನು ಕೂಡ ಸ್ವಲ್ಪ ಟೈಮ್ ತಗೊಳ್ಳಿ ಈಗ.
ಇಷ್ಟೊತ್ತು ಟೈಮ್ ಕೊಟ್ಟಿದ್ರೆ ಇಷ್ಟೊತ್ತು ಮುಗಿಸೇ ಬಿಡ್ತಾ ಇದ್ದೆ ನಾನು.
ಈಗ ನನ್ಗೆ ಒಂದು ಐದು ನಿಮಿಷ ಟೈಮ್ ಕೊಡಿ ಈಗ, ಕೂತ್ಕೊಳ್ಳಿ.
ದಯವಿಟ್ಟು.
ತರಲ್ಲ, ಹೈಕೋರ್ಟಿನೂ ಒಪ್ಪಿಲ್ಲ, ಅಪ್ರೂವಲ್ ಕೊಟ್ಟಿಲ್ಲ.
ಆಯ್ತು, ಓಕೆ,
ಇಲ್ಲಿ ಸದನಕ್ಕೆ ಸಂಪೂರ್ಣ ಅಧಿಕಾರ ಇದೆ, ನಾವು ಚರ್ಚೆ ಮಾಡಬೇಕು.
ಆಯ್ತು.
ಇದರ ಒಳಗೆ ಏನೇನು ಇನ್ವಾಲ್ವ್, ಬರೇ ನಾವು ಸಿದ್ದರಾಮಯ್ಯನವ್ರು ಟಾರ್ಗೆಟ್ ಮಾಡೋದಲ್ಲ, ಯಾರ್ಯಾರು ಅದಾರ, ಯಾರ್ಯಾರು ನಮ್ಮ ಪಕ್ಷವನ್ನ ಬಲಿಕ್ ಪಟ್ಟು ಅಡ್ಜಸ್ಟ್ಮೆಂಟ್ ಏನ್ ಮಾಡ್ಕೊಂಡಾರ ಅವ್ರದ್ದೆಲ್ಲ ಬಣ್ಣ ಬಯಲಾಗ್ಲಿ, ಅವ್ರು ಎಷ್ಟು ಲೂಟಿ ಮಾಡ್ಯಾರ ಬಣ್ಣ ಬಯಲಾಗ್ಲಿ, ಅಂತ ಎಲ್ಲಾ ಪಕ್ಷದಲ್ಲೂ ಸ್ವಚ್ಛ ಆಗ್ಲಿ.
ಯಾಕೆ? ಓಕೆ okay
Clean India, clean Karnataka, clean all party ಆಗ್ಬೇಕು.
okay okay okay
ಪ್ರಾಮಾಣಿಕರಿಗೆ ಅವಕಾಶ ಸಿಗಬೇಕು.
okay
ಅದಕ್ಕೆ ಈಗ ಪ್ರಶ್ನೋತ್ತರ ಮುಂದಾಕ್ಬೇಕು, ಚರ್ಚೆಗೆ ಅವಕಾಶ ಕೊಡಬೇಕು.
okay ಓಕೆ ಈಗ ಆಯ್ತಾ?
ಮಾತಂದ್ರೆ ಮಾತಿದು.
ದಯವಿಟ್ಟು.